ಚೌಡಾಪುರ ಗ್ರಾಮದಲ್ಲಿ ಸೇರಿದ್ದೇವೆ. ನಿನ್ನೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಎಸಗಿದ್ದಾರೆ, ಆ ಘಟನೆಯನ್ನು ಖಂಡಿಸಿ ಇವತ್ತು ಅಫ್ಜಲ್ಪುರ್ ತಾಲೂಕಿನ ಈ ಚೌಡಾಪುರ ಗ್ರಾಮದಲ್ಲಿ ಮೊಟ್ಟ ಮೊದಲನೇದಾಗಿ ಸಮಸ್ತ ಚೌಡಾಪುರ ಗ್ರಾಮದ ಎಲ್ಲ ವ್ಯಾಪಾರ ಮಾಡ್ತಕ್ಕಂಥ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾವುದೋ ಸ್ಟ್ರೈಕ್ ಅಂದ್ರೆ ಬಲವಂತವಾಗಿ ಬಂದ್ ಮಾಡಿಸ್ತಾರೆ, ಕಲ್ಲು ಹೊಡಿತಾರೆ, ತೂರಾಟ ಮಾಡ್ತಾರೆ. ಆದರೆ ಈ ಸ್ಟ್ರೈಕು, ಈ ಚಳವಳಿ, ಈ ಹೋರಾಟ ಯಾರ ಬಗ್ಗೆ ಇದೆಯಪ್ಪ ಅಂತಂದ್ರೆ, ಈ ದೇಶದ ಸಂವಿಧಾನವನ್ನು ಬರೆದಿರ್ತಕ್ಕಂಥ, ಈ ದೇಶವನ್ನು ಹೀಗೆ ನಡಿಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟು ಬರೆದಿರ್ತಕ್ಕಂಥ ಪೂಜ್ಯ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳಾಗಿರ್ತಕ್ಕಂಥವ್ರು ನಾವುಗಳು. ನಾವಾಗೆ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ರೆ ತಪ್ಪಾಗುತ್ತೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇಷ್ಟು ತಾಳ್ಮೆಯಿಂದ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೇವೆ ಬಂಧುಗಳೇ. ಇಲ್ಲ ಅಂದ್ರೆ ಈಗ ತಾನೇ ಮಾತನಾಡಿದ್ರೆ ಸೋದರರು, ಭೀಮಾ ಕೋರೆಗಾಂವ್ ಅಂತಕ್ಕಂಥದ್ದು ಅಂತ ಇತಿಹಾಸದ ಪುಟಗಳನ್ನು ತಿರುವು ಹಾಕಿದ್ರೆ ಇವತ್ತು ಈ ದೇಶದಲ್ಲಿ ವರ್ಷಾನುಗಟ್ಲೆ ಇವತ್ತು ಉರಿ ಹತ್ತಿ ಉರಿಬೇಕಾಗ್ತದೆ ಬಂಧುಗಳೇ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಒಗ್ಗೆಯವರು ಮತ್ತು ಇನ್ನೊಬ್ರು ಹಂಗೆ ಒತ್ತು ಮಾತಾಡಿದ್ರು. ಏನಪ್ಪಾ ಅಂತಂದ್ರೆ, ಕೋಟ್ನೂರು ಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಕುಡಿದು ಅಮಲ್ನಲ್ಲಿ ಅವಮಾನ ಮಾಡಿದ್ದಾರೆ ಅಂತೇಳಿ. ನಿಜಕ್ಕೂ ಕುಡ್ದಿಲ್ಲ ಅವರು, ಕುಡ್ದಿಲ್ಲ. ಉದ್ದೇಶಪೂರ್ವಕವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಈ ದೇಶದಲ್ಲಿ ದಲಿತರು ಒಗ್ಗಟ್ಟಾಗಿರಬಾರ್ದು, ಈ ದೇಶದಲ್ಲಿ ದಲಿತ ಸಮುದಾಯಗಳು ಇವತ್ತು ಮೇಲಕ್ಕೆ ಬರಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ದಲಿತರಿಗೆ ಇವತ್ತು ಯಾವ ರೀತಿಯಾಗಿ ಒಡಕು ಮಾಡಬೇಕು, ಯಾವ ರೀತಿಯಾಗಿ ಮನಸ್ಸಿಗೆ ನೋವು ಮಾಡ್ಬೇಕಪ್ಪ ಅಂತಂದ್ರೆ, ಇವತ್ತು ಒಂದೇ ಒಂದು ಏನು ಉಳಿದಿದೆಯಪ್ಪ ಅಂತಂದ್ರೆ, ಅವರು ಪಕ್ಕಾ ಅಭಿಮಾನಿಗಳಾಗಿದ್ದಾರೆ, ಪಕ್ಕಾ ಸ್ವಾಭಿಮಾನಿಗಳಾಗಿದ್ದಾರೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಜೀವಕ್ಕೆ ಜೀವವನ್ನು ಕೊಡ್ಲಿಕ್ಕೆ ಇವತ್ತು ಅವರು ತಯಾರಾಗಿದ್ದಾರೆ. ಅಂತವರಿಗೆ ಯಾವ ರೀತಿಯಾಗಿ ಕೆಣಕಬೇಕಪ್ಪ ಅಂತಂದ್ರೆ, ನಿನ್ನೆ ಏನು ನಡೆದಿದೆಯಲ್ಲ ಘಟನೆ, ಆ ಘಟನೆಗೆ ನಾವೆಲ್ಲರೂ ಸಂಪೂರ್ಣವಾಗಿ ಖಂಡಿಸ್ತೇವೆ ಬಂಧುಗಳೇ. ನಾನೊಬ್ಬ ವಕೀಲನಾಗಿ.